ನಮಸ್ಕಾರ Bhadravahini ವೀಕ್ಷಕರಿಗೆ. ಈಗ ಕರ್ನಾಟಕ ಭಾರತ್ ಗೌರವ ಯಾತ್ರೆಯಲ್ಲಿ ಪೂರಿ ಜಗನ್ನಾಥ್ ಟ್ರಿಪ್ ಹೊರಟಿದ್ದೀವಿ. ಮುಂದಿನ ಟ್ರಿಪ್ ಹೇಗಿರುತ್ತೆ ಏನು ಅಂತೇಳಿ ವಿವರಣೆಯಾಗಿ ತಿಳಿಸ್ತೀನಿ, ತಾವೆಲ್ಲ ನೋಡ್ತಾ ಇರಿ. ಹಾಗೆ ಇವರೆಲ್ಲ ಟ್ರೈನ್ಗಾಗಿ ಕಾಯ್ತಾ ಇರೋರು ಯಾತ್ರಿಕರು. ಇದು ಬೀರೂರು ರೈಲ್ವೆ ಸ್ಟೇಷನ್ ಅಲ್ಲಿ ಎಲ್ಲರೂ ಟ್ರೈನ್ಗಾಗಿ ಕಾಯ್ತಾ ಇದ್ದಾರೆ. ಈಗ ಪೂರಿ ಜಗನ್ನಾಥ್ಗೆ ಹೋಗುವಂತ ಟ್ರೈನ್ ಬರ್ತಾ ಇದೆ. ಬೀರೂರು ರೈಲ್ವೆ ಸ್ಟೇಷನ್ ತಲುಪಿದೆ. ಈಗ ಯಾತ್ರಿಕರೆಲ್ಲ ಇಲ್ಲಿ ನಿಂತ್ಕೊಂಡಿದ್ದಾರೆ. ಈಗ ನೋಡಿ, ನಾನ್ ಮುಂದು ನೀನ್ ಮುಂದು ಅಂತೇಳಿ ಏನು ಯಾರು ಮುಂದೆ ನುಗ್ತಾ ಇಲ್ಲ. ಎಲ್ಲ ಶಿಸ್ತಲ್ಲಿ ಬಹಳ ಟ್ರೈನ್ ಬಂದಿದೆ, ಎಲ್ಲ ಸಾಲಾಗಿ ನಿಂತ್ಕೊಂಡಿದ್ದಾರೆ. ಎಲ್ಲ ಪ್ರವಾಸ ಹೇಗಿರುತ್ತೆ ಅಂತೇಳಿ ಒಳಗಡೆ ಹತ್ತಿದ ನಂತರ ಹೇಳ್ತೀನಿ. ಧನ್ಯವಾದಗಳು.
ಹರ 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 ಓಂ. ಶಿವ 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 ಓಂ. ಶಿವ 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 ಹರ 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 ಓಂ.
ಊರಿಗೆ ಬರೋದಾದ್ರೆ ಈ ಸ್ಟೇಷನಲ್ಲಿ ಇಳ್ಕೋಬೇಕು. ಇಲ್ಲೇ ಇಳ್ಕೊಂಡ್ರೆ ಪಕ್ಕದಲ್ಲೇ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಇಲ್ಲಿಂದ ಪೂರಿ ಜಗನ್ನಾಥ್ ದೇವಾಲಯಕ್ಕೆ ಹೋಗ್ಬೋದು. ಪೂರಿ ಜಗನ್ನಾಥ್ಗೆ ಹೋಗೋದಾದ್ರೆ ಇದು R T C bus stand. ಇದು ಇಲ್ಲಿ ಬಂದು ಇಳ್ಕೊಂಡು ಇಲ್ಲಿಂದ ಹೋಗ್ಬೋದು. ಪೂರಿ ಜಗನ್ನಾಥ್ಗೆ ಬಂದಿದ್ದೀನಿ. ತಾವೆಲ್ಲ ಈ ದರ್ಶನ ಚೆನ್ನಾಗಾಗ್ಲಿ, ಈ ನಮ್ಮ ಪ್ರವಾಸ ಎಲ್ಲರಿಗೂ ಯಶಸ್ವಿ ಆಗ್ಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪೂರಿ ಜಗನ್ನಾಥ್ಗೆ, ಪೂರಿ ಜಗನ್ನಾಥ್ಗೆ. ನಮಸ್ಕಾರ. ಇದು ಪೂರಿ ಜಗನ್ನಾಥ್ ಆ ದೇವರ ಸನ್ನಿಧಾನದಲ್ಲಿ ಬಂದಿದ್ದೀವಿ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಆ ಮೇಲ್ಗಡೆ ಗೋಪುರ ನೋಡಿ, ಅಲ್ಲಿ ಹಾರುತ್ತಿರುವಂತ ಒಂದು ನಮ್ಮ ಧ್ವಜ ನೋಡಿ, ಪಕ್ಕದಲ್ಲಿ ಚಂದ್ರ ಇದ್ದಾನೆ. ಸುಂದರವಾದ ಈ ಕ್ಷಣ ನಿಜವಾಗ್ಲೂ ಮರೆಯೋದಕ್ಕೆ ಆಗಲ್ಲ. ಪೂರಿ ಜಗನ್ನಾಥ್.
ಉದಯಗಿರಿ ಟೆಂಪಲ್, ಉದಯಗಿರಿ ಕಂದಗಿರಿ ಅಂತಲೇ ಪರ್ವತಗಳು. ಈ ಗಿರಿಧಾಮದಿಂದ ಮೇಲೆಯಿಂದ ನೋಡಿದರೆ ಸುಂದರವಾದ ಒಂದು ನೋಟ. ಉದಯಗಿರಿಯಿಂದ ನೋಡಿದರೆ ಕಂದಗಿರಿ ಕಾಣುತ್ತೆ, ಆಮೇಲೆ ಈ ಭುವನೇಶ್ವರಿ ಸಿಟಿ ಎಲ್ಲ ಕಾಣುತ್ತೆ, ಏರ್ಪೋರ್ಟ್ ಎಲ್ಲ ಕಾಣುತ್ತೆ ಇಲ್ಲಿಗೆ. ಸುಂದರವಾದ ನಗರ ಇದು. ಕೋನಾರ್ಕ್ ಸೂರ್ಯನ ದೇವಾಲಯ, ಅಂದರೆ ಸನ್ ಟೆಂಪಲ್ ಅಂತೇಳಿ ಕರೀತಾರೆ. ತುಂಬ ಹಾಳಾಗಿದೆ. ಎಷ್ಟು ಸುಂದರವಾದ ದೇವಾಲಯ, ಎಷ್ಟು ದೊಡ್ಡ ದೇವಾಲಯ ಅಂದರೆ ಅಷ್ಟು ಚೆನ್ನಾಗಿದೆ. ಎಲ್ಲ ಚಕ್ರಗಳು ಆ ರಥವನ್ನು ಎಳೆದಂಥ ಶೈಲಿಯಲ್ಲಿ ಮಾಡಿದ್ದಾರೆ. ತುಂಬ ಸುಂದರವಾದ ದೇವಸ್ಥಾನ, ಎಲ್ಲ ಹಾಳಾಗಿದೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಕರ್ನಾಟಕ ಭಾರತ್ ಗೌರವ ಯಾತ್ರೆ ವತಿಯಿಂದ ಈ ರಾಜ್ಯ ಸರ್ಕಾರ ಐದು ಸಾವಿರ ರೂಪಾಯಿ ಸಬ್ಸಿಡಿಯನ್ನು ಕೊಟ್ಟಿದೆ. ಒಬ್ಬ ಬರುವಂಥ ಯಾತ್ರಿಕ ಹದಿನೈದು ಸಾವಿರ ರೂಪಾಯಿ ಕೊಡ್ತಾನೆ. ಇಪ್ಪತ್ತು ದಿನ ಇಪ್ಪತ್ತು ಸಾವಿರ ರೂಪಾಯಿಗಳಲ್ಲಿ ಎಂಟು ದಿನ ಪ್ರವಾಸ ಇದು ತುಂಬ ಚೆನ್ನಾಗಿದೆ ಅಂತೇಳಿ ಎಲ್ಲರ ಯಾತ್ರಿಕರು ಹೇಳ್ತಾ ಇದ್ದಾರೆ. ಅದರಲ್ಲಿ ಗಂಗಾಸಾಗರ ಅಂತೇಳಿ ಒಂದು ಯಾತ್ರೆ ಇದೆ. ಅಲ್ಲಿಂದ ಯಾಕೆ ಅಂದರೆ ಕಲ್ಕತ್ತಾದಿಂದ ಸುಮಾರು ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ.
ಹೌದು.
ಅದ್ರ ಬದಲಿಗೆ ಏನಾದರೂ ಕಲ್ಕತ್ತಾದಲ್ಲೇ ಒಂದಿನ ಉಳ್ಕೊಂಡು ನೋಡುವಂಥ ವ್ಯವಸ್ಥೆ ತಮ್ಮ ಸಂಸ್ಥೆ ವತಿಯಿಂದ ಏನಾದರೂ ಮಾಡುವಂಥ ನಿರೀಕ್ಷೆ ಇದೆಯಾ ಸರ್?
ಸೊ ಅದು ಇನ್ನೂ ಸುತ್ತ ಇನ್ನೂ ವಿಚಾರ ಮಾಡಿಲ್ಲ ಅದ್ರ ಬಗ್ಗೆ. ಮುಂದಿನ ದಿನದಲ್ಲಿ ಅದು ನಾವು ವಿಚಾರ ಮಾಡಿ ನಿಮಗೆ ಸರಿಪಡಿಸಿ ಹೇಳ್ತೀವಿ ಏನಂತ.
ಖಂಡಿತ. ಇದು ಮುಜರಾಯಿ ಇಲಾಖೆಯಿಂದ ರಾಮಲಿಂಗಾರೆಡ್ಡಿ ಆಗಿರ್ಬೋದು ಮಂತ್ರಿಗಳಾದಂಥವ್ರು, ಆಮೇಲೆ ನಿಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಿಮ್ಮ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸ್ವಲ್ಪ ಸರಿಪಡಿಸ್ಕೊಂಡು ಈ ಯಾತ್ರೆ ಯಶಸ್ವಿ ಆಗಬೇಕು. ಇಡೀ ನಮ್ಮ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಈ ಥರ ಸಬ್ಸಿಡಿ ಕೊಡ್ತಾ ಇಲ್ಲ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಕೊಡ್ತಿದ್ದಾರೆ.
ಹೌದು ಹೌದು ಹೌದು.
ಹಾಗಾಗಿ ಇದು ನಮ್ಮ Bhadravahini ಯೂಟ್ಯೂಬ್ನ ಪ್ರೇಕ್ಷಕರಿಗೆಲ್ಲ ಈ ಈ ಮುಖಾಂತರ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾತ್ರೆ ತುಂಬ ಚೆನ್ನಾಗಿರಲಿ sir.
Okay sir, ನಮಸ್ತೆ.
Thank you sir, ನಮಸ್ತೆ.
ಪ್ರವಾಸದಲ್ಲಿ ಹಿನ್ನೆಲೆಯನ್ನ ಹೇಳಿ ಸ್ಥಳದ ಮಹತ್ವವನ್ನು ಹೇಳಲಿಕ್ಕೆ ಒಂದು ಗೈಡಿನ ವ್ಯವಸ್ಥೆ ಮಾಡುವುದು ಹಾಗೂ ಮಹಿಳೆಯರಿಗಾಗಿ ಒಂದು ಕ್ಯಾಬಿನಿನ ಬಟ್ಟೆ ಬದಲಾಯಿಸಲು ಹಾಗೂ ಒಂದು ಕ್ಯಾಬಿನಿನ ಅವಶ್ಯಕತೆಯನ್ನ ಸರ್ಕಾರ ರೈಲಿನಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದೀವಿ.
ನಾವು ಕೃಷ್ಣಮೂರ್ತಿ ಅಂತೇಳಿ ಗುತ್ತಿಗೆದಾರರು ಭದ್ರಾವತಿ. ನಾವು ಈ ಪ್ರಯಾಣಕ್ಕೆ ಬಂದಿದ್ದು ಏನಂದರೆ, ಒಳ್ಳೆ ಭುವನೇಶ್ವರಿ ದೇವಸ್ಥಾನ ಮತ್ತು ಪೂರಿ ಜಗನ್ನಾಥ ಇವೆಲ್ಲ ಒಳ್ಳೆ ರೀತಿಯಲ್ಲಿದೆ. ಕಲ್ಕಟ್ಟ ಅಂತೇಳಿ ಬಂದಿರಿಂದ ಆಸೆ ಪಟ್ಟು ಬಂದ್ವಿ ನಾವು. ಆದರೆ ನಮಗೆ ಸ್ವಲ್ಪ ತೊಂದರೆನೂ ಆಯಿತು. ಕಾರಣ ಏನಂದರೆ, ಎಲ್ಲ ಇದ್ರಲ್ಲಿ ಬರ್ತಕ್ಕಂಥವ್ರೆಲ್ಲ ಹಿರಿಯರೇ ಬರೋದು, ಯಾರು ಹುಡುಗರು ಬರೋದಿಲ್ಲ, ಯುವ ಯುವಕರು ಬರಲ್ಲ, ಎಲ್ಲ ಮುದುಕರು ಏಜ್ ಆದಂಥ ಅವರೇ ಬರೋದು. ಅವ್ರಿಗೆ ಇಲ್ಲಿ ವಾಶ್ರೂಮಿಗೆಲ್ಲ ಭಾಳ ತೊಂದರೆ ಆಗುತ್ತೆ. ಇರೋದು ಎರಡು ವಾಶ್ರೂಮ್ ಇಟ್ಕೊಂಡು ನೀವೆಲ್ಲ ಹೆಣ್ಮಕ್ಳೆಲ್ಲ ಹೋಗಲ್ಲ, ಅಲ್ಲಿ ನಿಂತ್ಕೊಂಡಾಗ ಗಂಡು ಮಕ್ಳೆಲ್ಲ ಏನು ಮಾಡ್ತಾರೆ, ಎಲ್ಲ ಯಜಮಾನರಾಗಿರ್ತಕ್ಕಂಥವ್ರು. ಅದಕ್ಕೋಸ್ಕರ ನೀವು ಆದಷ್ಟು ಆ ಕ್ಯಾಬಿನಲ್ಲಿ ಹೆಂಗೆ ಹೆಣ್ಮಕ್ಳಿಗೆ ಒಂದು ಬಟ್ಟೆ ಬರೆ ಚೇಂಜ್ ಮಾಡೋಕೆ ಒಂದು ಕ್ಯಾಬಿನ್ ಅಂತ ಕೊಡ್ತೀರ, ಅದೇ ರೀತಿಯಾಗಿ ನಮ್ಮ ಗಂಡು ಮಕ್ಳಿಗೆ ವಾಶ್ರೂಮ್ ಒಂದು ನಾಲ್ಕೈದು ರೀತಿ ಮಾಡಿಕೊಡೋ ರೀತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಯಜಮಾನ್ರುಗಳಿರೋದ್ರಿಂದ ತೊಂದರೆ ಆಗುತ್ತೆ. ನಿಮ್ಮ ಭಾರತ್ಗೆ ಇದಕ್ಕೆ ಬರೋದು, ಪ್ರವಾಸಕ್ಕೆ ಬರೋರೆಲ್ಲ ಯಜಮಾನ್ರುಗಳು, ರಿಟೈರ್ಡ್ ಆದಂಥ ವ್ಯಕ್ತಿಗಳೇ ಬರೋದು. ಅದಕ್ಕೋಸ್ಕರ ದಯವಿಟ್ಟು ಗಂಡು ಮಕ್ಳಿಗೂ ಸಹ ಒಳ್ಳೆ ರೀತಿಯಲ್ಲಿ ನಿಮ್ಮ ಭಾರತ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಊಟ, ಒಳ್ಳೆ ಇದು ಎಲ್ಲ ಕರ್ಕೊಂಡು ಹೋಗ್ತೀರ, ಮಾಡ್ತೀರ. ಆದರೆ ವ್ಯವಸ್ಥೆ ಭಾಳ ಸ್ವಲ್ಪ ಇದನ್ನು ಸರಿಪಡಿಸ್ಬೇಕಂತೇಳಿ ಪ್ರವಾಸೋದ್ಯಮ ಮಿನಿಸ್ಟರ್ ಆದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಮ್ಮ ಈ ಎಲ್ಲರಿಂದನೂ ನಮ್ಮಿಂದ ನಿಮಗೆ ಅರ್ಪಣೆ ಮಾಡ್ತೀವಿ, ಮನವಿಯನ್ನು ಮಾಡ್ತೀವಿ.
ತುಂಬ ಧನ್ಯವಾದಗಳು ಸರ್. ಯಾಕೆಂದರೆ ಪ್ರವಾಸಿಗರಿಗೆ ಏನೇನು ತೊಂದರೆ ಇದೆ ಅಂತೇಳಿ ಭಾಳ ವಿವರಣೆಯಾಗಿ ಹೇಳಿದಿರಿ. ಈ ಕೋರಿಕೆ ನಿಜವಾಗಲೂ ನಮ್ಮ ಮುಜರಾಯಿ ಇಲಾಖೆ ಆದಂಥ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತಾರೆ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ತೆ
ಧನ್ಯವಾದಗಳು.
ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ಭಾರತ್ ಗೌರವ ಯಾತ್ರೆ ಹೇಗಿದೆ ಸರ್? ಇದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ, ಈ ಪ್ರವಾಸ ಹೇಗಿತ್ತು ಅಂತೇಳಿ.
ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಅಂತ, ವಕೀಲರು, ಭದ್ರಾವತಿಯಲ್ಲಿ. ಭಾರತ್ ಗೌರವ್ ಟ್ರೈನಲ್ಲಿ ಇದು ಎರಡನೇ ಪ್ರವಾಸ ನಮ್ಮದು. ಮೊದಲನೇ ಪ್ರವಾಸದಲ್ಲಿ ಕಾಶಿ, ಪ್ರಯಾಗ್ರಾಜ್ ಪ್ರಯಾ ಹೋಗಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಅದು ನೋಡ್ಕೊಂಬಿಟ್ಟು ಈಗ ನಾವು ಎರಡನೇ ಸರಿ ಪುರಿ ಜಗನ್ನಾಥ ಮತ್ತು ಕೋಣಾರ್ಕ್ ದೇವಸ್ಥಾನಗಳ ಮತ್ತು ಕೋಲ್ಕತ್ತಾ ಪ್ರವಾಸಕ್ಕೆ ಬಂದಿದ್ದೀವಿ. ಈ ಪ್ರವಾಸದಲ್ಲಿ ನಮ್ಮ ಅನುಭವದಲ್ಲಿ ಮೊದಲಿನಿಂದ ಈ ದಿನದವರೆಗೆ ಊಟ, ಉಪಚಾರ, ರೈಲಿನ ಪ್ರಯಾಣ ತುಂಬ ಚೆನ್ನಾಗಿತ್ತು. ಆ ಜೊತೆಗೆ ಸಿಬ್ಬಂದಿ ವರ್ಗದವರು ಸಹ ತುಂಬ ಚೆನ್ನಾಗಿ ನಮ್ಮ ಜೊತೆಗೆ ಹೊಂದಾಣಿಕೆಯಿಂದ ಇದ್ದರು. ನಮ್ಮ ಜೊತೆಯಲ್ಲಿ ಬಂದಿರೋಂಥ ಡಿ ಐದರಲ್ಲಿರುವಂತಹ ಸಹ ಪ್ರಯಾಣಿಕರು, ಅದ್ರ ಜೊತೆಯಲ್ಲೂ ಸಹ ಅತಿಯಾಗಿ ಉತ್ಸಾಹಿಯಾಗಿದ್ದ ಪರಮೇಶ್ ಅವರು ನಮ್ಮ ಜೊತೆಗೆ ಸಹಕಾರ ಕೊಡ್ತಾ ಇದ್ದರಿಂದ ಎಲ್ರಿಗೂ ಹುರಿದುಂಬಿಸ್ತಕ್ಕಂಥ ಹಾಡು ಹೇಳೋರಿಗೆ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋರಿಗೆ ಡ್ಯಾನ್ಸ್ ಮಾಡಿಸೋದು, ಅಂತ್ಯಾಕ್ಷರಿಗಳ ಅವ್ರ ಜೊತೆಗೆ ಹೇಳ್ಕೊಂಬಿಟ್ಟು ಒಂದು ಕುಟುಂಬದ ತರಹ ನಾವು ಡಿ ಫೈವ್ದಲ್ಲಿ ಇದ್ವಿ. ಎಲ್ಲ ಈಗೆಲ್ಲ ನೆಕ್ಸ್ಟ್ ನಮ್ಮ ಸ್ಟಾಪ್ ಬಂದಾಗ ನಾವೆಲ್ಲ ಇಳಿಬೇಕಾಗುತ್ತೆ, ಇಳಿತೇವೆ, ತೊಂದರೆ ಇಲ್ಲ. ಆದರೆ ಒಂದು ನೆನಪಿನಲ್ಲಿ ಉಳಿಯುವಂತಹ ಕಾರ್ಯಕ್ರಮಗಳನ್ನು ಪರಮೇಶ್ವರರು ಉತ್ಸಾಹಭರಿತವಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಈ ಮಧ್ಯದಲ್ಲಿ ಈ ದಿನ ಇವತ್ತು ಒಂದು ಜೋಡಿ ವಿವಾಹದ ಇಪ್ಪತ್ತು ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಈ ಟ್ರೈನಲ್ಲಿ ಆಚರಿಸ್ಕೊಂಡ್ರು. ಅದನ್ನು ತುಂಬ ಅರ್ಥಪೂರ್ಣವಾಗಿ ಅವರು ಮಾಡಿದ್ದಾರೆ. ಈ ಸ ಮತ್ತೆ ಒಬ್ಬ ನಮ್ಮ ಸಿಬ್ಬ ನಮ್ಮಲ್ಲಿ ಸಹ ಪ್ರಯಾಣಿಕರಾದಂಥ ಶ್ರೀಮತಿಯವರು ಒಂದು ಭರತನಾಟ್ಯ ಸಹ ಕಲೆಯನ್ನು ಸಹ, ಯಕ್ಷಗಾನ ಕಲೆಯನ್ನು ಸಹ ಪ್ರದರ್ಶನ ಮಾಡಿರುತ್ತಾರೆ. ಹಾಗಾಗಿ ಎಲ್ಲರೂ ಸಹ ಹುರಿದುಂಬಿಸ್ಕೊಂಡ್ಬಿಟ್ಟು ಉತ್ಸಾಹ ಇರೋದ್ರಿಂದ ಇರೋದ್ರಿಂದ ಈ ಒಂದು ಭಾರತ್ ಗೌರವ ಪ್ರಯಾಣವು, ಪುರಿ ಜಗನ್ನಾಥ ಪ್ರಯಾಣವು ಯಶಸ್ವಿಯಾಗಿದೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಧನ್ಯವಾದಗಳು ಸರ್. Thank you.